ಕೆಲಸ ಬರ್ದವರಿಗೆಲ್ಲ ಮಿನಿಸ್ಟರ್ ಖಾತೆ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಈ ಒಳ್ಳೆ ಕೆಲಸಗಾರನಿಗೆ ಕೊಟ್ಟರೆ ಇವತ್ತು 7 ತಾಲೂಕು ಇಂಪ್ರೂವ್ ಆಗೋದಂತ ನಾನು ಚೆಕ್ ಡ್ಯಾಮ್ ಕಟ್ಟಿದ ಮೇಲೆ ನಾವು ನೀರಿಂದ ನಮಗೆ ಬರನೇ ಇಲ್ಲ ಮಂಗಾಗಿ ಹೋಗ್ಬಿಟ್ಟೈತೆ. ಇವತ್ತೇನಾಗೈತಪ್ಪ ಅಂದ್ರೆ ವ್ಯಾತ ಗ್ಯಾರಂಟಿ ಅಂತ ಮಾಡಿಬಿಟ್ಟು ಕೆಲಸಗಾರನಿಗೆ ಕೈ ಕಟ್ಟಿಗೆ ಕುಕ್ಕಂಬಂಗಾಗೈತಿ.
ಕರೆಕ್ಟ್.
10 ಲಕ್ಷ ಕೊಟ್ಟರು ನೆನ್ಸ್ಕೊಂಬಕಾಲ. ಇವತ್ತು ಕೆರೆಯ ನೀರದವಪ್ಪ ಅಂತಂದ್ರೆ ನಮಗೆ ಗುಡಂದ ನೀರಿದ್ದಂಗೆ. ರಘುಮೂರ್ತಣ್ಣ ನಿನ್ನ ನಂಬಿದೆ, ವೇದಾವತಿ ಚೆಕ್ ಡ್ಯಾಮು ತುಂಬಿದೆ, ರೈತರಿಗೆಲ್ಲ ತುಂಬಾ ಖುಷಿಯಾಗಿದೆ, ರಘುಮೂರ್ತಣ್ಣ ನಿನ್ನ ನೋಡಬಾರದೆ.
ಸರ್ ಹೇಳಿ ಸರ್, ಏನು ರಘುಮೂರ್ತಿ ಬಗ್ಗೆ ಎಲ್ಲ ಹಾಡೆಲ್ಲ ಹೇಳ್ತಿದ್ದೀರಲ್ವಾ?
ಹಾ
ಸೊ ಏನು ಅಂತ ಖುಷಿಯಾಗಿರೋ ವಿಚಾರ, ಏನ್ ಮಾಡಿದಾರೆ ಅಂತ ಕೆಲಸ ನಿಮ್ಮ ರೈತರಿಗೆ ಸ್ವಲ್ಪ ವಿವರವಾಗಿ ಹೇಳಿ ಸರ್.
ಹಾ ರೈತ ನಮ್ಮ ರಘುಮೂರ್ತಿ ಮೇಲೆ ನನಗೆ ಯಾಕಪ್ಪ ಖುಷಿ ಅಂದ್ರೆ, ನಾನೊಬ್ಬ ರೈತ.
ಹಾ
ನಾನು ರೈತ ಅಂದ್ರೆ ಇವತ್ತು ನನಗೆ 60 ವರ್ಷ ವಯಸ್ಸು ಆಗ್ತಾ ಬಂತು. ನನಗೆ ಯಾರೇನು 68ರ ಹುಟ್ಟಿರೋ ನಾನು.
ಹಾ
ಅಲ್ಲಿಂದಲೂ MLಗಳೆಲ್ಲ ನೋಡ್ಕೊಂಬಂದೆ.
ಹಾ
ಅಭಿವೃದ್ಧಿ ಮಾಡೋದ್ರಲ್ಲಿ ರೈತರಿಗೆ ಆಗುವಷ್ಟು ಅಭಿವೃದ್ಧಿ ಮಾಡಿರೋದ್ರಿಂದ ನನಗೆ ಅವ್ರ ಮೇಲೆ ಅಷ್ಟು ಖುಷಿ, ಅಷ್ಟು ನನಗೆ ಪ್ರೀತಿ.
ಹಾ
ಹಂಗಾಗಿ ಕರಂಬ್ರಳ್ಳಿ ತಳಿಯಿಂದ ಹಿಡಿದು ಪಗಳು ಬಂಡೆವರೆಗೂ ಚೆಕ್ ಡ್ಯಾಮ್ ಮಾಡಿದ್ದಾರೆ.
ಎಷ್ಟು ಚೆಕ್ ಡ್ಯಾಮ್ ಮಾಡಿದ್ದಾರೆ ಸರ್?
ಚೆಕ್ ಡ್ಯಾಮ್ ಮಾಡಿದ್ರೆ ಅಂದ್ರೆ ಕರಂಬ್ರಳ್ಳಿ ತಗನ ಅಲ್ಲಿ ಒಂದೆರಡು ಮಾಡಿದಾರೆ, ಗೊರ್ಲತ್ತಿನ ತಗ ಒಂದು ಮಾಡಿದಾರೆ.
ಹಾ
ಇಲ್ಲಿ ಗೊಂಬೆರಳ್ಳಿ ಚೆಕ್ ಡ್ಯಾಮ್ ಇದೆ ನೋಡಿ, ನಮಗೆ ಕೊನರಳ್ಳಿ ತಗ ಚೆಕ್ ಡ್ಯಾಮ್ ಇದು.
ಹಾ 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 ದೊಡ್ಡದಾಗಿದೆ.
ತಿರ್ಗಾರನೆ ಸೌಳೂರ್ತ ಮಾಡಿದಾರೆ.
ಹಾ
ತಿರ್ಗಾ ಅಲ್ಲಿ ಪಗಲು ಬಂಡೆ ಪರಸಾಂಪ್ರ ಇದೆಲ್ಲ ಮಾಡಿದಾರೆ.
ಹಾ
ಹಂಗಾಗಿನ ನಮ್ಗೆ ಆ ರಘುಮೂರ್ತಿ ಅಂದ್ರೆ ಬಹಳ ಇಷ್ಟ.
ಹಾ
ಇಂಥ ರಘುಮೂರ್ತಿಗೆ ಒಳ್ಳೆ ಮಿನಿಸ್ಟರ್ ಖಾತೆ ಕೊಟ್ಟಿದ್ರೆ ಇನ್ನ 7 ತಾಲೂಕು ಇಂಪ್ರೂವ್ ಆಗ್ತದೆ ಅಂತ ನಾನು ಹೆಮ್ಮೆಯಿಂದ ಹೇಳೋಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಗೆ ಅಭಿವೃದ್ಧಿಯಲ್ಲಿ ಒಬ್ಬ ಹಳ್ಳಿಯಿಂದ ಗದ್ದಿಗೆ ಎತ್ತಿ ಇವತ್ತು challakere ತಾಲೂಕಿನ ಗೆದ್ದು ಇಷ್ಟೊಂದು ಅಭಿವೃದ್ಧಿ ಮಾಡಿದಾರೆ ಅಂದ್ರೆ ಅವ್ರಿಗೆ ನಾವು ತುಂಬಾ ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ನಾನು ಇವತ್ತು.
ಹಾ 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 ಹಾ
ಯಾಕಪ್ಪ ಅಂದ್ರೆ ಇವತ್ತು challakere ತಾಲೂಕಿನಾಗೆ ಬೇಕಾದಷ್ಟು ಅಮ್ಮಂಗೆ ಎಲ್ಲ ತಾಲೂಕು ಆಫೀಸ್ ಮುಂತಾಗಿ ವಿಧಾನಸೌಧ ಕಟ್ಟಿದಂಗೆ ಆಗೈತೆ.
ಹ್ಮ್ ಹೌದು.
ಇವತ್ತು ಚಿತ್ರದುರ್ಗದ ರೋಡ್ನಾಗ ಅಮ್ಮಂಗೆ ನೂರಾರು ಜನ ವ್ಯಾಪಾರಗಾರ ವ್ಯಾಪಾರ ಮಾಡ್ಕೊಂಡ್ರೆ ಮುಂತಾಗಿನೂ ರೋಡೆಲ್ಲ ಇಂಪ್ರೂವ್ ಮಾಡಿದಾರೆ, ಇಂಜಿನಿಯರ್ ಕಾಲೇಜ್ ಕಟ್ಸಿದಾರೆ, ರೈತರಿಗಾಗಂತ ಕೆಲಸನೂ ಮಾಡಿದಾರೆ, ವಿದ್ಯಾಭ್ಯರ್ಥಿಗಾಗಂತ ಕೆಲಸನೂ ಮಾಡಿದಾರೆ.
ಹಾ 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 ಹಾ
ಅವೆಲ್ಲ ಅಷ್ಟೆಲ್ಲ ಮಾಡಿರೋದ್ರಿಂದ ನಮಗೆ ಭಾರಿ ತುಂಬ ಇಷ್ಟ. ಇಂಥ MLಗೆ ಒಳ್ಳೆ ಮಿನಿಸ್ಟರ್ ಖಾತೆ ಕೊಟ್ಟಿದ್ರೆ 7 ತಾಲೂಕು ಇವತ್ತು ಇಂಪ್ರೂವ್ ಆಗವು.
ಹಾ
ಕೆಲಸ ಬರ್ದವರಿಗೆಲ್ಲ ಮಿನಿಸ್ಟರ್ ಖಾತೆ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಈ ಒಳ್ಳೆ ಕೆಲಸಗಾರನಿಗೆ ಕೊಟ್ಟರೆ ಇವತ್ತು 7 ತಾಲೂಕು, ಬರೀ ಇದೊಂದೇ challakere ತಾಲೂಕಲ್ಲ, ಇವತ್ತು 7 ತಾಲೂಕು ಇಂಪ್ರೂವ್ ಆಗೋದಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು.
ಹಾ ಹಾ ಸೊ ಯಾಕಂದ್ರೆ challakere taluk ಬಯಲು ಸೀಮೆ ಇದ್ದಂಗೆ ಮಳೆ ಕಡಿಮೆ.
ಹಾ
ಸೊ ಆದ್ರೂ ನೀವೆಲ್ಲ ತೋಟಗಳೆಲ್ಲ ಮಾಡ್ಕೊಂಡಿರೋ, ಲಾಸ್ಟ್ ವಿಡಿಯೋದೆಲ್ಲ ನೋಡಿದ್ವಿ, ತೋಟ ಎಲ್ಲ ಸಖತ್ತಾಗಿದೆ.
ಹಾ ಹಾ
ಸೊ ನಿಮ್ಗೆಲ್ಲ ಬೋರಿಂದ ಏನು ಸಮಸ್ಯೆ ಇಲ್ಲ, ನೀರಿಂದೇನು?
ಇವತ್ತೇನಾಗೈತಪ್ಪ ಅಂದ್ರೆ ಮುಂದೆಲ್ಲನ ಮಳೆಗಾಲ ಬಂದ ಮಾತ್ರನ ನೀರು ನಮಗೆ ಚೆನ್ನಾಗಿ ಬರೋವು, ಮಳೆಗಾಲ ಇದಾಗ್ತಿದ್ದಂಗೆನ ನೀರು ಬೋರ್ಗಳು ನಿಂತೋಗ್ಬಿಡವು.
ಹಾ
ಈ ಚೆಕ್ ಡ್ಯಾಮು ಕಟ್ಟಿದ ಮೇಲೆ ನಾವು ನೀರಿಂದ ನಮಗೆ ಬರನೇ ಇಲ್ಲ ಮಂಗಾಗಿ ಹೋಗ್ಬಿಟ್ಟೈತೆ.
ಹಾ
ನೀರು ಮುಗಿಯವತ್ತಿ ನೀರಾಲೆ ಬಂದು ನೋಡಿ ಇವಾಗ ನದಿ ಹರಿತಾ ಐತೆ, ಚೆಕ್ ಡ್ಯಾಮ್ ತುಂಬೈತೆ.
ಹೌದು.
ಅದಕ್ಕಾಗಿ ನಮಗೆ ರಘುಮೂರ್ತಿ ಅಂದ್ರೆ ಇವತ್ತು ನನ್ನವ 3000 ಅಡಿಕೆ ಗಿಡ ಫಸಲಿ ಬಂದದಾವೆ.
ಹಾ
ಇನ್ನಂತರ ನಾನು MLA ನಿಂತ್ರೆ ನಾನೇ ನಾನು ಸಾಕಾದಷ್ಟು ಕೈಲ ಸಹಾಯ ಮಾಡಿ MLಗೆ ನಾನು ಅವ್ರಿಗೆ ಒಳ್ಳೆ ಇದನ್ನ ಕೊಡ್ಬೇಕಂತ, ನಾನು ನನ್ನ ಕೈಲಾದ ಸಹಾಯನೂ ಮಾಡ್ಬೇಕಂತ ನಾನು
ಹಾ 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 ಅಂದ್ರೆ ರೈತರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಇವರು.
ತುಂಬ ಹೆಲ್ಪ್ ಮಾಡಿರೋದಿದ್ದನ. ನನ್ನ ಇವತ್ತು 3000 ಅಡಿಕೆ ಗಿಡ ಬಂದೈತೆ ಅಂದ್ರೆ ಆ ಅಡಿಕೆ ಗಿಡ ನೋಡ್ಬೇಕು ನೀನು.
ಹಾ ಹಾ ಹಾ
ಏನು ಒಂದು ಫಸ್ಟ್ಲಿಂದ ನಮ್ಮ MLA ಅವತ್ತು MLA ನಿಂತಂಥ ಟೈಮ್ನಾಗ ಅವ್ರಿಗೆ ಅವು ಕೈಲಾದ ಸಹಾಯ ಮಾಡಿ ಏನು ತಪ್ಪಾಗ್ಲಾರ್ದ ಅಂಬಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಸೊ ರೈತರಿಗೆ ಈಗ ಈ ತರ ನೀರಿಂದ ಒಂದು ಅನುಕೂಲ ಮಾಡಿಕೊಟ್ರೆ ರೈತರು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತಾರೆ.
ಹಾಂ, ಇದಕ್ಕಿನ್ನ ಮುಂದಾಗ 10 ಜನ MLA ಆದ್ರೂ ನಾವು ನೋಡಿವಿ.
ಹಾ
ಅದ್ರಾಗ ತಲೆ ಇದ್ದು ಏನೇನು ಬೇಕು ರೈತರಿಗೆ, ಏನು ಬೇಕು ವಿದ್ಯಾಭ್ಯರ್ಥಿಗಳಿಗೆ, ಏನು ಬೇಕು ಟೌನ್ಗೆ ಆದರಿಗೆಲ್ಲ ಏನೇನು ಬೇಕಾ ಅಂತ ಕೆಲಸನೆಲ್ಲ ಈಡೇರಿಸ್ಬಿಟ್ಟಿದ್ದಾರೆ.
ಹಾ ಹಾ ಹಾ
ಆ ಥರ ಮಾಡಿರೋದಿದ್ರೆ ಎಂಥವ್ರಿಗೂ ಇವತ್ತು ಈ ಥರ 3 ತಡನು ಗೆಲ್ಲಿಬೇಕು ಕಾರಣ ಏನಪ್ಪ ಅಂದ್ರೆ ಅವ್ರೊಬ್ಬರಿದ್ದೇನೆ ಕಾರಣ ಆಗ್ಬಿಟ್ಟೈತಿ.
ಸರ್, ಈಗ ಇದು ಏನೋ ಕೊನೆಗರಳ್ಳಿ ಮತ್ತೆ ಗೊಂಬರಳ್ಳಿ ಮಧ್ಯದಲ್ಲಿ ಕಟ್ಟಿರೋ ಚೆಕ್ ಡ್ಯಾಮ್ ಅಂತ ಹೇಳ್ತಿದ್ರ.
ಹಾಂ,
ಸೊ ಇಲ್ಲಿಂದ ನೀರು ಎಲ್ಲವರೆಗೂ ನಿಂತಿದೆ ಅಷ್ಟ ಎಲ್ಲ?
ಈಗ ಇದು ಗೊಂಬೆರಳ್ಳಿ ನೋಡಿ, ಗೊಂಬೆರಳ್ಳಿ ಕೊಣರಳ್ಳಿ ಸೆಂಟರ್ನಾಗ ಇಲ್ಲಿ ಕಟ್ಟಿರೋ ಚೆಕ್ ಡ್ಯಾಮು ತೊರೆಬನಹಳ್ಳಿ ತಕನ ನೀರು ಒದ್ದು ನಿಂತೈತೆ.
ಹಾ,
ಈ ತೊರೆಗೆನೆ ಇದೇ ದೊಡ್ಡ ಚೆಕ್ ಡ್ಯಾಮ್ ನೀರು ಹಿಡಿಯೋದ್ರಾಗ.
ಓ, ಫುಲ್ ನೀರು ನಿಂತ್ಕೊಳ್ಳುತ್ತೆ.
ಇವಾಗ ಇಲ್ಲಿ ಕಟ್ಟಿರೋ ಚೆಕ್ ಡ್ಯಾಮ್ನಿಂದ ಇವತ್ತು ಆಂಧ್ರದವರೆಲ್ಲ ಮುಂತಾಗಿ ನಮ್ಮ ಬಾಗುಳಗೆಲ್ಲ ನೀರದಾವ ಅಂತಾರೆ. ಇವ್ರು ಮಾಡಿದ ಪುಣ್ಯದಿದ್ದನ ಬೇರೆ ಇನ್ನೊಂದು ಮಗ್ಳು ಆಂಧ್ರದಲ್ಲಿ ಮುಂತಾಗಿ ಅನುಕೂಲ ಆಗೈತೆ.
ಸೊ ಈಗೇನೋ ಮಳೆಗಾಲ, ನೀರು ಹರಿತಾ ಇದೆ, ಮಳೆ ಬರುತ್ತೆ, ನೀರು ಹರಿತಾ ಇದೆ.
ಹಾಂ,
ಸೊ ಬೇಸಿಗೆ ಕಾಲದಲ್ಲಿ ನೀರು ಇರುತ್ತಾ ಇಲ್ಲ ಬತ್ತ ಹೋಗುತ್ತಾ?
ಇಲ್ಲ ನೀರು ಇವಾಗ ನೀರು ಮುಗಿಯೋ ಹೊತ್ತಿಗೆ ನೀರಮ್ಮ ಕೂಡ ಆಗ್ಬಿಡ್ತು, ಮನೆ ಸ್ವಲ್ಪ ಕಮ್ಮಿ ಆಗಿದ್ವು.
ಚೆಕ್ ಡ್ಯಾಮಲ್ಲಿ ನೀರು ಇರುತ್ತೆ ಯಾವತ್ತೂ?
ಚೆಕ್ ಡ್ಯಾಮ್ನಲ್ಲಿ ನೀರಂದ್ರೆ ಇವಾಗ ನೀರು ಅಷ್ಟೊತ್ತಿಗೆಲ್ಲ ಮಳೆ ಬಂದುಬಿಟ್ಟು ನೀರಮ್ಮಂಗೆ ಇವಾಗ ತುಂಬಿಟ್ಟೈತೆ.
ತುಂಬ ಇದೆ
ಹಾಂ, ಬೇಕಾಗಿರೋದೇ ರೈತರಿಗೆ ನೀರು ಇಂಪಾರ್ಟೆಂಟು.
ನಿಜವಾಗ್ಲೂ. ಹೌದು
ನೀರಿದ್ರೆ ನಾವೇನು ಬೇಕಾದ್ರೂ ಬೆಳಿಬೋದು, ನೀರೇ ಇಲ್ಲದ್ಮೇಲೆ ನಾವೇನೂ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು. ಎಷ್ಟು ವರ್ಷ ಆಯ್ತು ಸರ್ ಕಟ್ಟಿ ಅಲ್ಲಿ ಆಲ್ರೆಡಿ?
ಕಟ್ಟಾಲೆ ಇಲ್ಲಿಗೊಂದು 3-4 ವರ್ಷ ಹೋದ ಫಸ್ಟಿಗೆ ಗೆದ್ದಾಲೆ ಕಟ್ಸಿದ್ರು.
ಫಸ್ಟ್ಗೆ ಎಷ್ಟು ಸಲ ಗೆದ್ದಿದ್ದಾರೆ ರಘುಮೂರ್ತಿ ಅವರು?
ಹಾಂ, ಫಸ್ಟ್ಗೆ ಮೂರು ತಡ ಗೆದ್ದದಾರ.
ಹಾ
ಫಸ್ಟ್ಗೇನೇ ಬೇಕಾದಷ್ಟು ಅಭಿವೃದ್ಧಿ ಮಾಡಿಬಿಟ್ರು.
ಹಾ
ಇವತ್ತೇನಾಗೈತಪ್ಪ ಅಂದ್ರೆ ಇವ್ಯಾತ ಗ್ಯಾರಂಟಿ ಅಂತ ಮಾಡಿಬಿಟ್ಟು ಕೆಲಸಗಾರನಿಗೆ ಕೈ ಕಟ್ಟಿಗೆ ಕುಕ್ಕಂಬಂಗಾಗೈತಿ. ಅವ್ರು ಒಳ್ಳೆ ಕೆಲಸಗಾರನ ಕೆಲಸ ಮಾಡ್ಬೇಕಂದ್ರೆ ಅಲ್ಲಿ ಬಡ್ದೆಟ್ಟು ಇರ್ಬೇಕಲ್ಲ.
ಕರೆಕ್ಟು. ಹೌದು ಹೌದು ಹೌದು
ಹಂಗಾಗಿನ ಕೆಲಸ ಮಾಡ್ದಂಗೆ ಅವತ್ತು ಮಾಡಿರೋ ಕೆಲಸ ಒಂದೇ ಥರ ಫಸ್ಟ್ಗೆ ತಡ ಗೆದ್ದಾಗಲೇ ಇವೆಲ್ಲ ಕೆಲಸ ಮಾಡಿರೋದು. ಇವಾಗ ಏನಾಗೈತೆ ಅಂದ್ರೆ ಇವಾಗ ಸಿದ್ದರಾಮಯ್ಯನು DKಶಿ ಕಲ್ತ್ಕೊಂಡೆಲ್ಲ ಇವಾಗ ಫ್ರೀಯಾಗಿ ಗ್ಯಾರಂಟಿ ಕೊಟ್ಬಿಟ್ಟದಾರಲ್ಲ, ಅದಕ್ಕೆ ದುಡ್ಡು ಹಚ್ಚಿ ಒದಗಿಸಿದ್ರೆ ಸಾಕು.
ಹೌದು. ಹಾ
ಇದಕ್ಕಿನ್ನೇನು ಅಭಿವೃದ್ಧಿಗಿನ್ನ ಯಾವಾಗ ಇದಾಯ್ತು. ಹಂಗಾಗಿ ನಾರ್ಮಲಾಗಿ ಒಟ್ಟಿ ಮಾಡ್ಕೊಂಡು ಹೋಗ್ತಾರೆ. ಕೆಲಸ ಏನು ಅಪ್ಪ ನಿಲ್ಸಿಲ್ಲ, ಆದಷ್ಟು ಮಟ್ಟಿಗೆ ಕೆಲಸ ಅಂತೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾ ಹಾ ವೇದಾವತಿ ನದಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಎಲ್ಲಿಂದ ಸ್ಟಾರ್ಟ್ ಆಗುತ್ತಂತ ಅಂದರೆ ಹಿರಿಯೂರು, ಶಿರಾ ಅದು ಎಲ್ಲ ಸೇರಿ ಒಂದ್ ತಕ ಕೂಡ್ಲಿ, ಅಲ್ಲಿ ಈಸ್ಲಿಗೆರೆ ತಕ ಮ್ಯಾಗಡಕ್ಕೆ ಕೂಡ್ಲಿ ಅಂತ ಬರುತ್ತೆ.
ಹಾ ಹಾ
ಅಲ್ಲಿ ಆ ದೊಡ್ಡ ಕೂಡ್ಲಿ ತಕ ಕಲಿತೈತೆ.
ಹಾ ಹಾ
ಅಲ್ಲಿಂದ ಕಲ್ತದ್ದು ಸೀದಾ ಇಲ್ಲಿಗೆ ಭದ್ರ ಇದು ಬೋರಿನತಿಪ್ಪೆ ಡ್ಯಾಮ್ನವರೆಗೂ ಹೋಗುತ್ತೆ ವೇದಾವತಿ ನದಿ.
ಹಾ
ಮೊದಲೆಲ್ಲ ಹೆಂಗಾಗಿತ್ತಪ್ಪ ಅಂದ್ರೆ ಎಷ್ಟು ನೀರು ಬಂದ್ರು ಬಂದವು ಹಂಗೆ ಹೋಗ್ಬಿಡೋ, ಉಪಯೋಗ ಆಗ್ತಿರ್ಲಿಲ್ಲ.
ಎಲ್ಲ ನಿಂತ್ಕೊಂತಿರ್ಲ.
ಎಲ್ಲಿ ನಿಂತ್ಕೊಂತಿರಲ್ಲ, ಬಂದಂಗೆ ಹೋಗ್ಬಿಡೋ ನೀರು.
ಹಾ
ಅದಕ್ಕೆ ಈ MLA ಆದ್ಮೇಲೆ ಇದಕ್ಕೆಲ್ಲ ಇಷ್ಟು ಮಾಡಿದ ಮೇಲೆ ನಮಗೆಲ್ಲ ನಿಂತ್ಕೊಂಬಂಗಾಗಿ ಅನುಕೂಲ ಆಗೈತೆ ರೈತರಿಗೆಲ್ಲನ.
ಹಾ ಹಾ ಸೊ ಈಗ ಹರಿಯೋ ನೀರು ನಿಂತು ಹೋಗ್ತಿರೋದ್ರಿಂದ ರೈತರಿಗೆ ಅನುಕೂಲ ಆಗ್ತಾ ಇದೆ.
ಇಷ್ಟು ಹೇಳಬಲ್ಲೆ ನಾನು. ಹರಿಯೋ ನೀರು ನೀವೇ ತಡೆ ಮಾಡಿರೋದ್ರಿಂದ ನಿಂತ್ಕೊಂತ ಐತೆ. ಬಂದ ನೀರು ಬಂದಂಗೆ ಹೋಗ್ಬಿಡೋದು, ಅವಾಗ ಎಷ್ಟು ಬಂದ್ರು ಅಷ್ಟು ಹಂಗೆ ಹೋಗ್ಬಿಡೋದು.
ಹಂಗೆ ಹೋಗೋದು.
ಹಾಂ ನೋಡು, ಈ ಚೆಕ್ ಡ್ಯಾಮ್ ಕಟ್ಟಿದಾದ್ಮೇಲೆ ಇವತ್ತೆಲ್ಲ ನೀರು ನಿಂತಿರೋದ್ರಿಂದ ಇವತ್ತೆಲ್ಲ ಕುರಿ ಮೇಕೆರಿಗೂ ಮುಂತಾಗಿನೂ ಎಲ್ಲ ಹುಲ್ಲು ಸೊಪ್ಪು ನೀರು ಕುಡಿಯೋಕ್ಕೂ ಭಾರಿ ಅನುಕೂಲ ಆಗೈತೆ.
ಹೌದು, ಓಕೆ. ಹಾಂ ಹಾಂ
ಹಂಗಾಗಿ ನಾನು ಇದು ಚೆಕ್ ಡ್ಯಾಮ್ ಕಟ್ಟಿದ್ದು ರೈತರಿಗೂ ಕುರಿ ಮೇಕೆ ದನರಿಗೂ ಭಾರಿ ತುಂಬ ಒಳ್ಳೆ ಬದುಕಾಗೈತೆ.
ಹಾಂ. ಸೊ ಅಂದ್ರೆ ಈಗ ಏನಂದ್ರೆ ದನ ಕರಿ ಮೇವಾಗುತ್ತೆ, ಹುಲ್ಲು ನೀರು.
ಯಾವತ್ತು ದನ ಕರಿಗೆ ಅಮ್ಮಂಗೆ ನೀರು ಖಾಲಿ ಹೋಗುತ್ತೆ, ನೀರೆಲ್ಲ ರೆಡಿಯಾಗಮ್ಮಂಗೆ ನಿಂತ್ಕೊಂಡ್ಬಿಡ್ತವೆ.
ಹಾಂ
ಈಗ ಕುರಿ ಮೇಕೆ ದನಿಗೂ ಮೇಯೋಕೆ ಮಗ್ಳಿಗೆಲ್ಲ ಹುಲ್ಲೂ ಆಗಿರುತ್ತೆ, ಕುಡಿಯೋಕೆ ನೀರೂ ಸಿಗ್ತವೆ.
ಹಾಂ
ಅವ್ರು ಮಾಡಿರೋ ಒಳ್ಳೆ ಕೆಲಸದಿದ್ದ ಇಷ್ಟೆಲ್ಲನ ಇವತ್ತು ಮೂಗ್ ಜನ್ಮ ಮುಂತಾಗಿ ನಿಮ್ಮದಾಗೆ ನೀರು ಕುಡಿದು ತಣ್ಣಗೆ ಹೋಗ್ತವೆ.
ಹಾಂ ಹಾಂ. ಓಕೆ,
ಮೊದಲೆಲ್ಲ ಕರೆಂಟ್ ಹೆಚ್ಚಾಗಲೇ ನೀರು ಕುಡಿಬೇಕಂಬ ಅಂತ ಇದಿತ್ತು, ಇವತ್ತೇನು ಹಂಗೇನಿಲ್ಲ.
ನಿಜ. ಹಾಂ, ಅದೇ.
ಇವತ್ತು ಕುರಿ ಮೇಕೆ ದನ ಕುಡಿಯೋಕ್ಕೂ ಭಾಳ ವೇದಾವತಿ ನದಿಗೆ ಚೆಕ್ ಡ್ಯಾಮ್ ಕಟ್ಟಿರೋದಿದ್ದಾನೆ ಭಾರಿ ಅನುಕೂಲ ಆಗಿದೆ.
ಹಾಂ,
ಈಗ ಗೊಂಬೆರಳಿ ತಗಳು ಚೆಕ್ ಡ್ಯಾಮ್ ನೋಡ್ಕೊಂಬಂದ್ವಲ್ಲ ನೋಡ, ಆ ಗೊಂಬೆರಳಿ ತಳಿಂದ ಹಿಡಿದು ಈ ಮುರುಗಲು ಹಿಂಗೆ ತಿರ್ಕೊಂಡು ಇಲ್ಲಿಂದನ ಇಲ್ಲಿ ತೊರೆಬನಹಳ್ಳಿ, ಅಲ್ಲಿ ಮುಂದೆ ಆ ತೊರೆಬನಹಳ್ಳಿ ಮುರುಗುಲಿಗೆನ ಒದಿತಾ ಐತೆ ನೀರು.
ಹೌದು. ಹಾಂ,
ಈಗ ವೇದಾವತಿ ನದಿಗೆನೆ ನಂಬರ್ 1 ಚೆಕ್ ಡ್ಯಾಮ್ ಅಂದ್ರೆ ಈ ಗೊಂಬೆರಳಿ ಚೆಕ್ ಡ್ಯಾಮೇ ದಡದು ನೀರು ಹಿಡಿಯೋದ್ರಾಗೆ.
ಮಳೆ ಇಲ್ಲದೆ ಇದ್ರು ನೀರು ನಿಂತಿರುತ್ತೆ.
ಇಲ್ಲೇ ತಕನು ನೀರು ನಿಂತಿತ್ತು, ನೀರು ಸ್ವಲ್ಪ ಕಮ್ಮಿ ಆಗಿದ್ದು, ನೀರಿದ್ದಂಗೆ ನೀರು ಒದಿಕ್ಕೊಂಡು.
ಹಾಂ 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 ಹಾಂ
ಚೆಕ್ ಡ್ಯಾಮ್ ಮಾಡಿರೋದಿದ್ದಾನ ಅಕ್ಕಪಕ್ಕ ಹಳ್ಳಿಗೆಲ್ಲನ ಇಲ್ಲಿ ನಾಣಾಪುರ, ಬೆಳಗೆರೆ, ಗೊಲ್ರಟ್ಟಿ, ಸಿಕ್ಕೇನಹಳ್ಳಿವರೆಗೂ ಈ ಕಡೆ ದಿಕ್ಕಿಗೆಲ್ಲನ ನೀರು ಬೋರು ಅನುಕೂಲ ಆಗೈತೆ.
ಹಾಂ. ಓಕೆ.
ಇತ್ಲಾಗೆಲ್ಲನ ದಡ್ಬೀರ್ನಹಳ್ಳಿ, TN ಕೋಟೆ, ಇತ್ಲಾಗೆಲ್ಲ ಗೋಶಿಕೆರೆ, ಅಕ್ಕಪಕ್ಕ ಹಳ್ಳಿಗಳಿಗೆಲ್ಲ ಅನುಕೂಲ ಆಗೈತೆ.
ಹಾಂ,
ಕೋನಗಿರಹಳ್ಳಿ, ಗೊಂಬೆರಹಳ್ಳಿ, ನಲ್ಲರಹಳ್ಳಿ, ಗೊಲ್ರಟ್ಟಿ ಇದೆಲ್ಲ ಈ ಭಾಗದ ಜನಕ್ಕೆಲ್ಲ ತುಂಬ ಅನುಕೂಲ ಆಗೈತಿ ಇದು ಮಾಡಿರೋದಿದ್ದಾನ.
ಏಲ್ಗಟ್ಟೆ. ಹಾಂ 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 ಹಾಂ
ಆಮೇಲೆ ಪುರ್ಲಹಳ್ಳಿವರೆಗೂ ನಮಗೆ ಸಖತ್ತು ಇಂಪ್ರೂವ್ ಆಗೈತೆ, ನೀರು ಶೇಪ್ ಆಗೈತೆ ಅಂತ ಹೇಳ್ತಾರೆ.
ಹಾಂ.
ಅದಕ್ಕೆ ನಾವು ಕೇಳಿರೋದು ಇತ್ತ ಕೇಳಾರಿಗೂ ಇದಾಗೈತೆ. ಆಮೇಲೆ ಇಲ್ಲಿಂದ ಇಲ್ಲಿ ಮಾಡಿರೋ ಚೆಕ್ ಡ್ಯಾಮ್ ಇದ್ದಾನೆ ಕೆಳಗೆ ಆಂಧ್ರದವ್ರ ಮುಂತಾಗಿ ನಮಗೆಲ್ಲ ಬಾವೆ ನೀರದಾವ ಅಂತ ಹೇಳ್ತಾರೆ. ಇದು ಮಾಡಿರೋದಿದ್ದಾನೆ ಬಾವೆ ನೀರದಾವ ಅಂತ ಹೇಳ್ತಾರೆ ಅವ್ರು.
ಬಾವಿಲಿ ನೀರು ಬರ್ತಾ ಇದಾವಂತೆ.
ನಮಗಿನ್ನ ಅವ್ರಿಗೆ ನಮಗೆ ನಿಮ್ಗಿನ್ನ ನಮ್ಗೆ ಅನುಕೂಲ ಆಗೈತೆ ಅಂತ ಹೇಳ್ತಾರೆ. ನಾವೆಲ್ಲ ಆಂಧ್ರಕ್ಕೆ ಹೋದ್ರೆ ಇಷ್ಟು ಅನುಕೂಲ ಆಗೈತೆ ನೋಡಪ್ಪ ಇದು ಮಾಡಿರೋದಿದ್ದ ಚೆಕ್ ಡ್ಯಾಮ್.
ಹಾಂ ಹಾಂ ಹಾಂ
ಮೊದ್ಲೇನಂದ್ರೆ ಮಾಡಿರಲಿಲ್ಲ, ಬಂದು ನೀರು ಬಂದವು ಹೆಂಗಂದ್ರೆ ಹಂಗೆ ಹೋಗವು, ಬಂದಾಗ ನೀರು ಹರಿಯೋದು, ಮಳೆ ಇಲ್ದಾಗಿಂದ ತೊರೆ ಹೆಂಗೆ ಒಣಗಿದ್ದ ಹೆಂಗೆ ಒಣಗಿದ್ದ ಹಂಗಿರೋದು.
ಹಾಂ ಹಾಂ.
ಇದು ಮಾಡಿರೋದಿದ್ದಾನೆ ಇದು ಯಾವತ್ತಿಗೂ ಇದು ನದಿ ಎಲ್ಲ ಸಮುದ್ರ ಕಣ ಕಾಣ್ತಾ ಐತೆ ನೀರು.
ಅದೇ ಅದೇ ಅದೇ. ಹೌದೌದು.
ಹಂಗಾಗಿ ಅಕ್ಕಪಕ್ಕದ ರೈತರಿಗೆಲ್ಲನ ಅಕ್ಕಪಕ್ಕ ತೊರೆದಡದಾಗಿರೋ ರೈತರಿಗೆಲ್ಲ ತುಂಬ ಅನುಕೂಲ ಆಗೈತೆ.
ಹಾಂ ಹಾಂ
ಇದು ಸೌಳೂರು ಸೇತುವೆ ಅಂತ ಇದು ನೋಡು, ಅಷ್ಟಷ್ಟು ದೂರ ಕಮ್ಮಂಗೆ ಮಾಡಿದ್ರೆ ಅಲ್ಲಿ ಕೊಣರಳ್ಳಿ ಸೇತುವೆ ಅಲ್ಲಿ ಮಾಡಿದ್ರೆ ನಮ್ಮೂರ್ ತಗ ಇದು ಸೌಳೂರು ಸೇತುವೆ ಅಂತ ಇಲ್ಲಿ ಮಾಡಿರೋದಿದ್ದನ ಇಷ್ಟೊಂದು ನೀರನ್ನು ಸ್ಟಾಕ್ ಆಗೈತೆ.
ಹಾಂ ಹಾಂ ಹಾಂ
ಇಷ್ಟೊಂದು ನೀರು ನಮಗೆ ಮಧ್ಯೆ ಸ್ಟಾಕ್ ಆಗ್ತಿಲ್ಲ, ಸುಮ್ಮನೆ ಹಂಗೆ ಹೋಗ್ಬಿಡೋದು.
ಹಾಂ.
ಇದು ಮಾಡಿರೋದ್ರಿಂದ ನೋಡಿ ಕೆಳಗೆ ಬಿಡ್ಜು ಮಾಡಿದಾರೆ, ಮೇಲೆ ಅಡ್ಡಾಡಂಗೆ ಮಾಡಿದಾರೆ.
ಓ, ಅಲ್ಲಿ. ಹಾಂ ಹಾಂ ಹಾಂ.
ಮೇಲೆ ಅಡ್ಡಾಡಂಗೆ ಮಾಡಿರೋದ್ರಿಂದ ಮೇಲೆ ಅಡ್ಡಾಡೋಕ್ಕೂ ಅನುಕೂಲ ಆಗೈತೆ, ಕೆಳ ನೀರು ನಿಂತ್ಕೊಂಬಕ್ಕೆ ಅನುಕೂಲ ಆಗಿ ನೋಡಿ ಸಾಕಾದಷ್ಟು ಜನ ಎಲ್ಲ ಪಂಪ್ ಸೆಟ್ ಇಕ್ಕೊಂಡು ಎಲ್ಲ ಬೆಳಗ್ಗೆನೂ ಹೊಡ್ಕೊಂತ ಇದಾರೆ.
ಅದೇ ಅದೇ. ಸೊ ಇಲ್ಲಿಂದನೇ ಹೊಡ್ಕೊಂತಾರೆ ಹೊಲಕ್ಕೆ.
ಇಲ್ಲಿಂದಲೂ ಹೊಲ ಕೊಡ್ಕೊಂತಂದ್ರೆ ಇದು ಮಾಡಿರೋದಿದ್ದು ಇವತ್ತೆಲ್ಲ ಏನಾಗೈತಪ್ಪ ಅಂದ್ರೆ challakere ತಾಲೂಕೆಲ್ಲ ಒಂಥರ ಹಸಿರು ನಾಡಾದಂಗೆ ಆಗ್ಬಿಟ್ಟೈತಿ.
ಹಾಂ ಸೊ ಈಗ ಕೊನೆಗರಳ್ಳಿಯಿಂದ ಇಲ್ಲಿ ಎಷ್ಟು ದೂರ ಆಗುತ್ತೆ?
ಇಲ್ಲಿಗೊಂದು 7-8 ಕಿಲೋಮೀಟ್ರ್ ಆಗುತ್ತೆ.
7-8. ಯಾವ ಕಡೆ ಕೊನೆಗರಳ್ಳಿ ಬರುತ್ತೆ?
ಕೋಣರಳ್ಳಿ ಅಮ್ಮಂಗೆ ಹತ್ಲ ಆ ಕಡೆ ಬರುತ್ತೆ, ಇದು ಕೆಳಗಡೆ ಕಿತ್ಲ ಪರ್ಸಾಂಪುರದ ಏರಿಯಾ ಕಿತ್ಲಾಗ ಬರ್ತದೆ ಹತ್ರಕ್ಕೆ.
ಪರಶುರಾಂಪುರ ಈ ಕಡೆಗೆ
ಈ ಕಡೆ ಕೆಳಗಾಗತ್ತೆ. ನಾವು ಕೋಣರಳ್ಳಿ ಆದ್ರೆ ಮ್ಯಾಗಡಕ್ಕದೀವಿ, ನಾವು ಮ್ಯಾಗಡಕ್ಕದೀವಿ
ಮ್ಯಾಗಡಕ್ಕಿದೆ. ಸೊ ಅಲ್ಲಿ ತುಂಬಿ ಚೆಕ್ ಡ್ಯಾಮು ನೀರು ಇಲ್ಲಿ ಬರುತ್ತೆ ನೆಕ್ಸ್ಟು.
ನೋಡಿ. ಅಲ್ಲಿ ತುಂಬಿರೋ ಚೆಕ್ ಡ್ಯಾಮ್ ಇಲ್ಲಿ ತುಂಬಿ ಐತೆ, ಇದ್ರ ಕೆಳಕಾರೆ ಪರ್ಸಾಂಪುರದಾಗ ಐತೆ, ಪರ್ಸಾಂಪುರದ ಆ ಕಡೆಗೆ ಪಗಲು ಬಂಡೆ ತಾಗೂ ಐತೆ.
ಹಾಂ ಹಾಂ, ಪರಶುರಾಂಪುರ. ಹಾಂ ಹಾಂ ಹಾಂ,
ಇಷ್ಟೆಲ್ಲ ನೀರು ನಿಂತು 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 ಇವಾಗ ಎಲ್ಲಾನು ತುಂಬಿ ಬರಿತಾ ಇದಾವೆ.
ಅದೇ ಅದೇ.
ಈ ತುಂಬಿ ಬರಿಯೋದ್ರಿಂದನ ಅಡಿಕೆ ತೋಟ ಇವೆಲ್ಲ ಬೆಳೆಸೋರಿಗೆ ಒಂದು ಧೈರ್ಯ ಮನುಷ್ಯರಿಗೆ.
ಹಾಂ, ಅದೇ.
ನೀರು ತಡೆದ್ರಿದ್ದನ ಕೆಳಗು ಬೋರ್ನಾಗೆ ಎಲ್ಲ ನೋಡಿ ಇಲ್ಲಿ ಕೆಳಗೆ ಬೋರ್ ಹಾಕ್ಸಿದಾರೆ.
ಹಾಂ ಹಾಂ,
ಆ ಬೋರ್ನಾಗನೆ ನೀರು ಉಕ್ಕಿ ಕಡೆಗೆ ಬರ್ತಾ ಇದಾವೆ.
ಸೊ ತೊರೆ ಒಳಗೆ ಬೋರ್ ಇದೆ.
ತೊರೆ ಇದಕ್ಕೆ ಮರಳು ಬೋರ್ ಕುಟ್ಸ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಆ ಬೋರ್ನಲ್ಲಿ ನೀರು ನೋಡಿ ಕೆಳಕ್ಕೆ ಉಕ್ತಾ ಐತೆ.
ಹಾಂ,
ಅಷ್ಟು ಅಲ್ಲಿ ತಡೆದ್ರಿಂದ ಪ್ರಜಾ ನೀರನ್ನೇ ಕೆಳಕ್ಕೆ ಉಕ್ಕಿ ಹೋಗ್ತಾ ಐತೆ.
ಹೌದು, ಬೋರಲ್ಲಿ ನೀರು ಚೆನ್ನಾಗಿದೆ.
ನೋಡಿ, ಒಂದೇ ತಗ ಇಷ್ಟಾರ ಬೋರ್ ಹಾಕಿದ್ರು ಒಂದು ಬೋರ್ನು ಇದಿಲ್ದಂಗೆ ನಮಗೆ ಕಂಪಲ್ಸರಿ ನಡೀತಾ ಇರ್ತಾವೆ, ಎಂದೂ ಡೌನ್ ಆಗೇ ಇಲ್ಲ.
ಹಾಂ ಹಾಂ ಹಾಂ,
ನೋಡಿ, ನದಿ ಥರನೇ ಹರಿತೈತೆ. ಅಲ್ಲಿ ಮ್ಯಾಲೆ ನೀರು ಒತ್ತಡ ಇರೋದ್ರಿಂದ ಕೆಳ ನೀರೇ ಉಕ್ತಾ ಐತೆ ನೋಡಿ ಹಂಗೆ ಪ್ರಜಾರು.
ಹೌದು ಹೌದು, ಬೋರಲ್ಲಿ ನೀರು ಮೇಲೆ ಬರ್ತಾ ಇದೆ.
ಹಂಗೆ ಇಷ್ಟು ದ್ವಾರ ಬೋರ್ ಇದ್ರ ಮುಂತಾಗಿ ನೋಡಿ ಇಲ್ಲೇ ಒಂದೇ ತಗ ಅದಾವೆ.
ಹೌದು, ಎಲ್ಲ ಒಂದೇ ಕಡೆ ಇದೆ.
ಇಷ್ಟು ಬೋರ್ನಾಗೂ 24 ಅವರ್ಸ್ ನೀರು ಎತ್ತಿರೂ ಅವೇನು ಯಾವ ಎಂದೂ ಕಡಿಮೆ ಆಗಿಲ್ಲ. ಮಳೆರಾಯನ ನಿನ್ನ ನಂಬಿದೆ, ಕೋಟೆಕೆರೆ ಚೆನ್ನಾಗೆ ತುಂಬಿದೆ, ರೈತರಿಗೆ ತುಂಬ ಖುಷಿಯಾಗಿದೆ, ನೀ ನನ್ನ ನೋಡಬಾರದೆ.
ಸರ್ ಹೇಳಿ, ಕೋಟೆಕೆರೆ ಬಗ್ಗೆ ಇಷ್ಟೊಂದು ಅಭಿಮಾನ ಏನಕ್ಕೆ?
ಈ ಕೋಟೆಕೆರೆ ಬಗ್ಗೆ ನಮ್ಗೆ ಅಭಿಮಾನ ಏನಪ್ಪ ಅಂದರೆ, ಈಗ ನಮ್ಮದು ಕೊನರಳ್ಳಿ ಕಾವಲಾಗ ನಮ್ಮ ಹೊಲ ಮನೆ ಇರೋದೆಲ್ಲನ ನಮಗೆ ಕೋಟೆ ಕೆರೆಯ ನೀರಿದ್ರೆ ಗುಡಂದ ನೀರಿದ್ದಂಗೆ.
ಹಾಂ ಹಾಂ ಹಾಂ
10 ಲಕ್ಷ ಕೊಟ್ಟರು ನೆನೆಸ್ಕೊಂಬಕಾಲ ಇವತ್ತು ಕೆರೆಯ ನೀರದವಪ್ಪ ಅಂತಂದ್ರೆ ನಮಗೆ ಗುಡಂದ ನೀರಿದ್ದಂಗೆ. ಅಷ್ಟಕ್ಕಾಗಿ ನನಗೆ ಕೋಟೆ ಕೆರೆ ಮೇಲೆ ನಮಗೆ ಕೋಟೆ ಕೆರೆ ತುಂಬೈತೆ ಅಂದ್ರೆ ಭಾರಿ ಸಂತೋಷ. ಈ ಸಂತೋಷಕ್ಕಾಗಿ ನಾನು ಒಂದು ಸಂಗೀತ ಹೇಳಿದೆ ನಾನು, ನನಗೆ ಖುಷಿಯಿಂದನ.
ಹಾಂ ಹಾಂ
ಈಗ ಮಳೆ ಬಂದಿರೋದು ಸಹಜ, ಕೆರೆ ತುಂಬಿರೋದು ಸಹಜ, ನಾ ಖುಷಿಯಿಂದ ಹೇಳಿರೋದು ಸಹಜ.
ಹಾಂ ಹಾಂ, ಹೌದು, ಹಾಂ.
ಇದಕ್ಕಾಗಿ ನಾ ಹುಡುಗರಿಗೆಲ್ಲ ತುಂಬ ಖುಷಿಯಾಗಿದ್ದರೆ ಒಳ್ಳೆ ಒಳ್ಳೆ ಧನ್ಯವಾದ ಹೇಳ್ತೀನಿ.